ಇವತ್ತು ಬೆಳ್ಳಂಬೆಳಗ್ಗೆ ಆದಾಯ ಇಲಾಖೆ ಅಧಿಕಾರಿಗಳು ಬಹುತೇಕ ಕಡೆ ಏಕಕಾಲದಲ್ಲಿ ದಾಳಿ ಮಾಡಿದ್ದಾರೆ. ಪ್ರಮುಖವಾಗಿ ಫೇಮಸ್ ಮಳಿಗೆ pothys ಅವರಿಗೆ ಸಂಬಂಧಪಟ್ಟಂತಹ ಬಹುತೇಕ ಅಂಗಡಿಯಲ್ಲೂ ಕೂಡ ಐಟಿ ಅಧಿಕಾರಿಗಳ ದಾಳಿಯಾಗಿದ್ದು, ದಾಖಲಾತಿಗಳ ಪರಿಶೀಲನೆ ಈಗಲೂ ಕೂಡ ಮುಂದುವರಿತಾ ಇದೆ. ಐಟಿ ಅಧಿಕಾರಿಗಳ ದಾಳಿಯಾಗಿದ್ದು ಬೆಳಗ್ಗೆಯಿಂದಲೂ ಕೂಡ pothysಗೆ ಸಂಬಂಧಪಟ್ಟಂತಹ ಶೋರೂಮ್ನಲ್ಲಿ ದಾಖಲಾತಿಗಳ ಪರಿಶೀಲನೆ ಆಗ್ತಾ ಇದೆ. ಬೆಂಗಳೂರು tamilnaduನಲ್ಲಿರುವಂತಹ ಶೋರೂಮ್ ಮೇಲೆ ಏಕಕಾಲದಲ್ಲಿ ದಾಳಿ ಮಾಡಿದ್ದಾರೆ ಐಟಿ ಅಧಿಕಾರಿಗಳು. ಗಾಂಧಿನಗರ, ಮೈಸೂರು ರಸ್ತೆಯ ಮಳಿಗೆಗಳಲ್ಲಿ ಪರಿಶೀಲನೆ ಆಗ್ತಾ ಇದೆ. ಆದಾಯ ತೆರಿಗೆ ವಂಚನೆ ಆರೋಪದ ಹಿನ್ನೆಲೆ ಈ ದಾಳಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಐಟಿ ಅಧಿಕಾರಿಗಳು ಆಬ್ವಿಯಸ್ಲಿ ಅದೇ ಕಾರಣಕ್ಕೆ ದಾಳಿ ಮಾಡೋದು, ಯಾಕಂದ್ರೆ ಇದು ದೊಡ್ಡ ಮಟ್ಟದ Business ಮ್ಯಾನ್ಗಳೆಲ್ಲ ತೆರಿಗೆ ವಂಚನೆ ಮಾಡ್ತಿರ್ತಾರೆ ಅಂತ. ಸೊ ಅಲ್ಲಿ ತೋರಿಸೋ ಲೆಕ್ಕಗಳೇ ಬೇರೆ, ಇನ್ಯಾವುದೋ ಮೂಲದಿಂದ ಆದಾಯವನ್ನ ಪಡೆದುಕೊಳ್ತಿರ್ತಾರೆ, ಬಟ್ ಅದಕ್ಕೆ ಟ್ಯಾಕ್ಸ್ ಕಟ್ತಾ ಇರಲ್ಲ. ಹಾಗಾಗಿ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಚಿತ ಮಾಹಿತಿಯನ್ನು ಆಧರಿಸಿಯೇ ಇವತ್ತು ಐಟಿ ಅಧಿಕಾರಿಗಳು ಏಕಕಾಲದಲ್ಲಿ ಈ pothysಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಏರಿಯಾಗಳಲ್ಲಿರುವಂತಹ ಅಂಗಡಿಯ ಮೇಲೆ ದಾಳಿ ಮಾಡಿದ್ದು, ಎಲ್ಲಾ ಕಡೆ ಕೂಡ ದಾಖಲಾತಿಗಳ ಪರಿಶೀಲನೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಒಂದು ಸಾಯಂಕಾಲದ ಹೊತ್ತಿಗೆ ಸಿಗುತ್ತೆ ಮಾಹಿತಿ, ಎಲ್ಲೆಲ್ಲಿ ಯಾವ ರೀತಿ ತೆರಿಗೆ ವಂಚನೆಯಾಗಿದೆ pothys ಮಳಿಗೆಗಳಿಂದ ಅಂತ. ಸೊ ಅಲ್ಲಿ ತನಕ ಒಂದಷ್ಟು ದಾಖಲಾತಿಗಳ ಪರಿಶೀಲನೆ, ಆ ಪ್ರೋಸೆಸ್ ಅನ್ನ ಐಟಿ ಅಧಿಕಾರಿಗಳು ಮುಂದುವರಿಸ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ಕ್ರೈಮ್ ಬ್ಯೂರೋ ಹೆಡ್ ಆದಂತಹ ಮಂಜುನಾಥ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಮಂಜುನಾಥ್, ಆಬ್ವಿಯಸ್ಲಿ ಐಟಿ ಅಧಿಕಾರಿಗಳ ದಾಳಿ ಆಗೋದು ತೆರಿಗೆ ವಂಚನೆ ಆಗಿರುತ್ತೆ ಅಂತ, ಸದ್ಯ ಎಲ್ಲೆಲ್ಲಿ ದಾಳಿಯಾಗಿದೆ, ಯಾವ ರೀತಿಯ ಮಾಹಿತಿ ಲಭ್ಯವಾಗ್ತಾ ಇದೆ?
ಶ್ರುತಿ, ಹೆಸರಂತ ಟೆಕ್ಸ್ಟೈಲ್ ಉದ್ಯಮದಲ್ಲಿ ಹೆಸರು ಮಾಡಿರ್ತಕ್ಕಂಥ pothys ಏನು ಬಟ್ಟೆ ಶೋರೂಮ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ತೆರಿಗೆ ವಂಚನೆ ಆರೋಪದಲ್ಲಿ ಇವತ್ತು ಬೆಳ್ಳಂಬೆಳಗ್ಗೆ ಐಟಿ ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಚೆನ್ನೈನಿಂದ ಬಂದಿರತಕ್ಕಂಥ ಐಟಿ ಅಧಿಕಾರಿಗಳು ಸುಮಾರು ನಾಲ್ಕೈದು ವಾಹನಗಳಲ್ಲಿ ಬೆಂಗಳೂರಿನ ಗಾಂಧಿನಗರ ಜೊತೆಗೆ ಮೈಸೂರು ರಸ್ತೆಯಲ್ಲಿರ್ತಕ್ಕಂಥ pothys showroom ಮೇಲೆ ದಾಳಿ ಮಾಡಿದ್ದು. ಇಲ್ಲಿ ಏನು ಕಳೆದ ವರಲಕ್ಷ್ಮಿ ಹಬ್ಬ ಸಂದರ್ಭದಲ್ಲಿ ಬಿಟ್ಟಿದ್ದಂಥ ಆಫರ್ಗಳಿರ್ಬೋದು, ಆಷಾಢ ಮಾಸದಲ್ಲಿ ಬಿಟ್ಟಿದ್ದಂಥ ಆಫರ್ಗಳಿರ್ಬೋದು, ಆ ಸಂದರ್ಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ವ್ಯಾಪಾರ ಆಗಿದೆ. ಆದರೆ ಆ ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಏನು ತೆರಿಗೆ ಇಲಾಖೆಗೆ ಪಾವತಿಸಬೇಕಾದಂಥ ತೆರಿಗೆಯನ್ನ ಸರಿಯಾಗಿ ಪಾವತಿ ಮಾಡಿಲ್ಲ, ಅದರಲ್ಲೂ ಸಹ ವಂಚನೆ ಮಾಡಿದ್ದಾರೆ ಅಂತಕ್ಕಂಥ ಒಂದು ಆರೋಪ ಕೇಳಿ ಬಂದಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ದಿನಗಳಿಂದ ಏನು ಇವರ ವ್ಯಾಪಾರ ವಹಿವಾಟಿನ ಮೇಲೆ ನಿಗಾ ಇಟ್ಟಿದ್ದಂಥ ಐಟಿ ಅಧಿಕಾರಿಗಳು ಇವತ್ತು ಬೆಳಗ್ಗೆ ನಾಲ್ಕು ತಂಡಗಳಲ್ಲಿ ದಾಳಿ ಮಾಡಿರ್ತಕ್ಕಂಥದ್ದು. ಗಾಂಧಿನಗರದಲ್ಲಿ ಆ, ಹತ್ತಕ್ಕೂ ಹೆಚ್ಚು ಜನ ಅಧಿಕಾರಿಗಳ ತಂಡ ಒಂದು ನಾಲ್ಕು ವಾಹನಗಳಲ್ಲಿ ಬಂದು ಅಲ್ಲಿ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮೈಸೂರು ರಸ್ತೆ, ಆ, ಚೆನ್ನೈನಲ್ಲಿರ್ತಕ್ಕಂಥ ವಿವಿಧ ಬ್ರಾಂಚ್ಗಳ ಮೇಲೆ ದಾಳಿಯನ್ನ ಮಾಡಿದ್ದಾರೆ. ಈಗಾಗಲೇ ಆ, ಬಹುಕೋಟಿ ಅಂದ್ರೆ ಏನು ಇವರ ಒಂದು ವಾರ್ಷಿಕ ವ್ಯವಹಾರ ಇದೆ, ಅದರಲ್ಲಿ ಏನು ಆ, ಆ, ನಿಗದಿತ ಒಂದು ತೆರಿಗೆ ಏನು ಪಾವತಿ ಮಾಡಬೇಕಾಯಿತು ಅದನ್ನು ಸಹ ಹಲವಾರು ಆ, ದಿನಗಳಿಂದ ಹಲವಾರು ತಿಂಗಳುಗಳಿಂದ ಇವರು ಪಾವತಿ ಮಾಡ್ತಾ ಇರಲಿಲ್ಲ ಅಂತಕ್ಕಂಥ ಒಂದು ಆ, ಆ, ಮಾಹಿತಿ ಈಗ ದಾಖಲೆಗಳೆಲ್ಲ ಪರಿಶೀಲನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಈಗ ಸದ್ಯ ಬೆಳಗ್ಗೆ ಆರೂವರೆ ಏಳು ಗಂಟೆಗೆ ಯಾವಾಗ ಶೋರೂಮ್ನಲ್ಲಿ ಅಲ್ಲಿ ಸೆಕ್ಯೂರಿಟಿಗಳಿದ್ರು ಅವರ ಮುಖಾಂತರವೇ ಇವರು ಬೀಗವನ್ನು ತೆಗೆಸಿ ಅಂದ್ರೆ ಇನ್ಫಾರ್ಮ್ ಮಾಡಿ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ಗಳಿಗೆ ಇನ್ಫಾರ್ಮ್ ಮಾಡಿ ಕಚೇರಿ ಅಂದ್ರೆ ಶೋರೂಮನ್ನು ತೆಗೆದು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈಗ ಸರಿಸುಮಾರು ಐ ನಾಲ್ಕೈದು ಗಂಟೆಗಳಿಂದ ಈ ಪರಿಶೀಲನೆ ನಡೀತಾ ಇದೆ. ಆ ಪರಿಶೀಲನೆಯಲ್ಲಿ ಈ pothys ಏನು ಶೋರೂಮ್ಗಳಿದ್ದಾವೆ ಅಲ್ಲಿ ಇರ್ತಕ್ಕಂಥ ಒಂದು ಸ್ಟಾಕ್ಗೂ ಜೊತೆಗೆ ಸೇಲ್ ಆಗಿರ್ತಕ್ಕಂಥ ವಸ್ತ್ರಗಳಿಗೂ ಯಾವುದೇ ರೀತಿಯಾದಂಥ ಒಂದು ಹೊಂದಾಣಿಕೆ ಆಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಆ ಸೇಲ್ ಆಗಿರ್ತಕ್ಕಂಥ ಒಂದು ಬಿಲ್ ಏನಾಗಿರುತ್ತೆ, ಆ ಬಿಲ್ಲಲ್ಲಿ ಜಿ ಎಸ್ ಟಿ ತೆಗೆದಿರ್ತಾರೆ, ಸ್ಟೇಟ್ ಜಿ ಟ್ಯಾಕ್ಸನ್ನು ತೆಗೆದಿರ್ತಾರೆ. ಅದಕ್ಕೂ ಮತ್ತೆ ಅಲ್ಲಿರ್ತಕ್ಕಂಥ ಸ್ಟಾಕ್ಗೂ ತುಂಬ ವ್ಯತ್ಯಾಸ ಇದೆ. ಹಲವಾರು ಇದನ್ನ ಇವರು ಬ್ಲಾಕಲ್ಲಿ ಅಂದರೆ ಜಿ ಎಸ್ ಟಿ ಪೇ ಮಾಡದೆ, ತೆರಿಗೆಯನ್ನು ಪೇ ಪಾವತಿ ಮಾಡದೆ ಒಂದಷ್ಟು ಇದನ್ನು ಅಕ್ರಮವಾಗಿ ಅಂದರೆ ಕ ಬೇರೆ ಮಾರ್ಗಗಳಲ್ಲಿ ಇಲ್ಲಿ ಸ್ಟಾಕನ್ನು ತರ್ತಾ ಇದ್ರು, ಅದನ್ನು ಟ್ಯಾಕ್ಸ್ ಅವಾಯ್ಡ್ ಮಾಡೋದಕ್ಕೆ ಅಂತಕ್ಕಂಥದ್ದು ಈ ದಾಳಿ ಈಗ ಪರಿಶೀಲನೆ ನಡೀತಾ ಆ ಪರಿಶೀಲನೆಯಲ್ಲಿ ಬೆಳಕಿಗೆ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗ ಹಿರಿಯ ಅಧಿಕಾರಿಗಳು ಸಹ ಕೆಲವರು ಸ್ಥಳಕ್ಕೆ ಭೇಟಿ ಕೊಟ್ಟು ಹೆಚ್ಚಿನ ಶೋಧವನ್ನ ಮತ್ತೆ ದಾಖಲೆಗಳ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಶ್ರುತಿ.
ಓಕೆ ಮಂಜುನಾಥ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.